ಸರ್, ಕೋಲಾರ ಚಿಕ್ಕಬಳ್ಳಾಪುರ ಕೋಚಿಮುಲ್ನ ನಿರ್ದೇಶಕರ ಅಧಿಕಾರಾವಧಿ ಇದೇ ತಿಂಗಳು ಮುಗಿಯುತ್ತಾ ಬರ್ತಾ ಇದೆ.
ಹ್ಮ್.
ಜೊತೆಗೆ ಇದೇ ತಿಂಗಳಲ್ಲಿ ಮತ್ತೆ ಕೋಚಿಮುಲ್ನ ನಿರ್ದೇಶಕರ ಒಂದು ಚುನಾವಣೆ ನಡೀತಾ ಇದೆ. ಅದರ ಒಂದು ವಿಚಾರಕ್ಕೆ ಸಂಬಂಧಿಸಿದಂತೆ ತಾಲೂಕಿನ ಒಂದು ಸಾರ್ವಜನಿಕ ವಲಯದಲ್ಲಿ ಆಲಂಗೂರು ಶಿವಣ್ಣ ಅವರು ಆಕಾಂಕ್ಷಿಗಳು ಅನ್ನುವಂಥ ದೊಡ್ಡ ಮಟ್ಟದಲ್ಲಿ ಹೆಸರು ಬರ್ತಿದೆ ಸರ್. ಅದಕ್ಕೆ ತಮ್ಮ ಪ್ರತಿಕ್ರಿಯೆ ಏನು ಸರ್?
ನಮಸ್ಕಾರ. ಇದು ನಿರ್ದೇಶಕರು ಅಂತ ಜನ ಅಭಿಪ್ರಾಯಕ್ಕೆ ನಾನು ತಲೆ ಬಾಗಲೇಬೇಕು. ಅದೇನಾಗುತ್ತೆ ಅಂದರೆ, ಇವಾಗ ಇಲ್ಲಿ ನಾನೊಬ್ಬ ತೀರ್ಮಾನ ತಗೊಳಕ್ಕಾಗಲ್ಲ. ಯಾಕಂದರೆ ಇದಕ್ಕೆ ಒಂದೆಲ್ಲ ಕಂಪ್ಲೀಟಾಗಿ ಸಂಪೂರ್ಣವಾಗಿ ನಮ್ಮ ಹಿತೈಷಿಗಳು, ಸೊ ನಮ್ಮ well wishers of the Mulbagal taluk development society ಬಗ್ಗೆ ಎಲ್ಲ ಇರುವಂಥ ಕಾರ್ಯ ಕಂಪ್ಲೀಟ್ ಕೂತ್ಕೊಂಡು ಮಾತಾಡಿ. ಯಾಕೆ ಇದ್ರ ಬಗ್ಗೆ ನಾನು ಪ್ರಸ್ತಾಪನೆ ಮಾಡೋದಿಲ್ಲ. ಯಾಕಂದ್ರೆ ನಿನ್ನೆ ಮೊನ್ನೆ ಎಲೆಕ್ಷನ್ ಆಯಿತು ಆಲಂಗೂರಲ್ಲಿ, ಅದ್ರ ಬಗ್ಗೆ ಇನ್ನೂ ನಾವು ಪ್ರಸ್ತಾಪನೆ ಮಾಡಿಲ್ಲ. ಜನ ಅಭಿಪ್ರಾಯ ಇದೆ ಅಂದರೆ ಅದಕ್ಕೆ, ಯಾಕಂದರೆ ಲಾಸ್ಟ್ ಟೈಮು ನಾನು ಆ, ನಮ್ಮ ಕೊತ್ತೂರು ಮಂಜೂರು ಮನೆಗೆ ಬಂದವರು ನನಗೆ ಇದು ಮಾಡ್ಬೇಕಂತ ಹೇಳಿ ನಿಮಗೆಲ್ಲ ಗೊತ್ತಿದೆ ಅದು. ಆವಾಗ ಇವಾಗ ನಮ್ಮ ಸ್ನೇಹಿತರು ಕಾಡಪ್ಪ ನಾಗಾಜು ಈ ಸಲ ಹಂಗೆ ಬಿಟ್ಕೊಡ್ಬೇಕು ಅಂತ ಹೇಳೋದಕ್ಕೆ ನಾನು ನಾವು ಬಿಟ್ಕೊಟ್ಟೆ ಅವ್ರಿಗೆ. ಸೊ ಹಂಗಾಗಿ ಅಭಿ ಜನಾಭಿಪ್ರಾಯ ಇದೆ, ಅದು ನಾನು ಇನ್ನೂ ಯಾವ ತೀರ್ಮಾನ ತಗೊಂಡಿಲ್ಲ ಅದ್ರ ಬಗ್ಗೆ.
ಈಗಾಗಲೇ ತಾವು ಆಲಂಗೂರು ಒಂದು ಹಾಲು ಉತ್ಪಾದಕರ ಸಹಕಾರ ಸಂಘದಲ್ಲಿ ಈಗ ಪ್ರಸ್ತುತ ಅಧ್ಯಕ್ಷರು ಆಗಿದ್ದೀರಾ.
ಹೌದು.
ಆ ಒಂದು ಸಹಕಾರಿ ಸಂಘದಲ್ಲಿ ತಮ್ಮದೇ ಆದಂತಹ ಒಂದು ಅನುಭವ ಹೆಚ್ಚಿನ ಮಟ್ಟದಲ್ಲಿ ಪಡ್ಕೊಂಡಿದ್ದೀರಾ. ಜನರು ಅತಿ ಹೆಚ್ಚಿನ ತಮ್ಮ ಹಿತೈಷಿಗಳು ತಾವು ಕ- ಖಂಡಿತವಾಗಿ ನೀವು ಪಾರ್ಟಿಸಿಪೇಟ್ ಮಾಡಲೇಬೇಕು ಅಂತ ಹೇಳ್ತಿದ್ದಾರೆ. ಜೊತೆಗೆ ತಮ್ಮ ಅನುಭವಗಳನ್ನ ಯಾವ ಒಂದು ಇಲಾಖೆಗೆ ಸಂಬಂಧಿಸಿದಂಗೆ ಇತರರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ನೋಡಿ, ಎಲೆಕ್ಷನ್ಸು ಬೇರೆ ಬೇರೆ ಥರ ಇರ್ತದೆ. ಪಂಚಾಯತಿ ಅನ್ನೋವರೆಗೂ ಪಾರ್ಲಿಮೆಂಟ್ವರೆಗೂ ಅದು ಬೇರೆ ಇರ್ತದೆ. ಅದು ರಾಜಕೀಯ ಪ್ರೇರಿತ ಎಲೆಕ್ಷನ್ಸ್ ಆಗಿರ್ತದೆ. ನಂದು ಒಂದೇ ಒಂದು ಅಭಿಲಾಷೆ ಏನಪ್ಪ ಅಂದರೆ, ಅಭಿಲಾಷೆ ಹಾಗೂ ನನ್ನ ಸಹಮತ ಯಾಕಪ್ಪ ಅಂದರೆ, ಎನಿ ಕೋಆಪರೇಟಿವ್ ಎಲೆಕ್ಷನ್ಸಲ್ಲಿ ಇದಕ್ಕೆ ರಾಜಕೀಯ ಬಳಸಬಾರ್ದು ಅಂತ ಒಂದು. ಎರಡನೇದೇನು, ಇವಾಗ ನೀವು ಹೇಳ್ದಂಗೆ ಡೈರಿ ಮಟ್ಟ ಯಾವ ಮಟ್ಟಕ್ಕೆ ಹೋಗಿದೆ ಅಂತ, ದಿವಂಗತ ಎಂ ವಿ ಕೃಷ್ಣಪ್ಪನವರು ತುಂಬ ನಾಜೂಕಾಗಿ ನಮ್ಮ ದೇಶದ ಜನ, ನಮ್ಮ ರಾಜ್ಯ ಜನ ಚೆನ್ನಾಗಿ ಆಗಬೇಕು ಅಂತ ಆ ಒಳ್ಳೆ ದೃಷ್ಟಿಯಿಂದ ಮಾಡಿರುವಂಥ ಸೊಸೈಟಿ ಅದು ನಮ್ಮ ಮುಳಬಾಗಿಲು ಕೋಲಾರ ಕೆ ಎಮ್ ಎಫ್. ಇವತ್ತು ನೀವು ನೀವು ಆವಾಗ ಹೇಳ್ದಂಗೆ ಈ ಮಟ್ಟಕ್ಕೆ ಹೋಗ್ಬೇಕಾದ ಕಾರಣ ಏನಪ್ಪ ಅಂದರೆ, ಅದನ್ನು ಅದಕ್ಕೆ ಆನ್ಸರ್ ನಾನು ಮಾಡೋಕ್ಕಾಗಲ್ಲ. ಯಾಕಂದರೆ ಸಂಬಂಧಪಟ್ಟ ಇವಾಗ ಇರುವಂಥ ಆರ್ ಡೈರೆಕ್ಟರ್ಸ್ ಆಗ್ಬೋದು, ಅಧ್ಯಕ್ಷ ಆಗ್ಬೋದು, ಅದ್ರ ಬಗ್ಗೆ ಸಂಪೂರ್ಣ ಅವ್ರಿಗೆ ಗೊತ್ತಿದೆ. ಯಾಕಂದರೆ ನೀವು ಹೇಳ್ತಾ ಇದ್ದೀರಿ ಇವಾಗ ಉದ್ಯೋಗ ಕೊಡಿಸ್ಬೇಕಾದ್ರೆ ದುಡ್ಡು ತೊಗೊಂಡಿದ್ದಾರೆ. ಅದು ದುಡ್ಡು ತೊಗೊಂಡು ನಾನು ನಿಮ್ಮ ಮಾಧ್ಯಮದಾಗ ನೋಡಿದ್ದೀನಿ ಅಷ್ಟೇ. ಇಪ್ಪತ್ತೈದು ಲಕ್ಷ ಒಂದು, ಹದಿನೈದು ಲಕ್ಷ ಒಂದು, ಹತ್ತು ಲಕ್ಷ ಒಂದು ಅಂತ. ಅದು ಇನ್ ಡೀಟೇಲ್ಸ್ ನನಗೆ ಗೊತ್ತಿಲ್ಲ. ಅದ್ರ ಬಗ್ಗೆ ಪ್ರತಿಕ್ರಿಯೆ ಕೊಡೋಕ್ಕೆ ನನಗೆ ಗೊತ್ತು, ಯಾಕಂದ್ರೆ ನನಗೆ ಇನ್ವಾಲ್ವ್ಮೆಂಟ್ ಇಲ್ಲ ಅದು.
ಅದಂಗಾಗಿ ಅಲ್ಲಿ ಏನೇನಾಗಿದೆ ಅಂತ ಒಂದು ಮಾತನ್ನು ನಾನು ಹೇಳಿದ್ದೀನಿ, ಇ ಡಿಗೆ ಹೋಗಿದೆ ಅಂತ ಗೊತ್ತಾಯಿತು. ಎನ್ಫೋರ್ಸ್ಮೆಂಟ್ ಡೈರೆಕ್ಟರ್ಗೆ ಅದು ಹೋಗಿದೆ, ಅದು ಮಾತ್ರ ನನಗೆ ಗೊತ್ತು. ಯಾಕಂದ್ರೆ ನಾನು ಮಾಧ್ಯಮದಲ್ಲಿ ನೋಡಿದ್ದೀನಿ, ನಿಮ್ಮ ವಾಹಿನಿ ಮುಖಾಂತರ ನಾನು ಕೇಳಿದ್ದೀನಿ. ಅದು ಬಿಟ್ಟು ಮುಖ್ಯದ್ದು ಅಲ್ಲಿ ಎಷ್ಟು ದುಡ್ಡು ತಿಂತಾಕಿದ್ದಾರೆ, ಎಷ್ಟು ಕೋಟಿಗೆ ತಿಂತಾಕಿದ್ದಾರೆ ಅಂತ ಅದನ್ನು ನೀವು ಸಂಬಂಧಪಟ್ಟವ್ರು ಕೇಳಬೇಕು ಬಿಟ್ಟರೆ ಅದು ನನಗೆ ಕೇಳಿದ ಆನ್ಸರ್ ಮಾಡೋಕ್ಕಾಗಲ್ಲ. ಯಾಕಂದರೆ no way connection for me. ಒಂದೇ ಒಂದು ಹೇಳ್ತೇನೆ ನಾನು, ಅದು ಯಾಕಂದರೆ ಹಾಲು ಒಂದು ಪವಿತ್ರವಾದ ಇದು, ಅದು ದಿವಂಗತ ಎಂ ಕೃಷ್ಣಪ್ಪ ಮಾಡಿರುವಂಥದ್ದು. ಈ ಮಟ್ಟಕ್ಕೆ ಹೋಗಿದ್ದಂತೂ ನಿಜ ಶೋಚನೀಯ. ಯಾಕಂದರೆ ಈ ಮಟ್ಟಕ್ಕೆ ಹೋಗಬಾರ್ದು. ಒಬ್ಬ ಬಡಪಾಯಿಗಳು, ನಮ್ಮ ಇವ ಇರುವಂಥ ಅಕ್ಕ ತಂಗಿಯರು ಎಲ್ಲ ಬೆಳಗ್ಗೆನೇ ಹೋಗಿ ಇನ್ನು ಸ್ನಾನ ಮಾಡಿರಲ್ಲ, ಪಾಪ ಬಾಯಿಗೆ ನೀರು ಹಾಕಲ್ಲ, ಕಷ್ಟಪಟ್ಟು ಹುಲ್ಲು ತೊಗೊಂಬಂದು ಹಾಲು ಹಾಕಿ ಅದನ್ನು ದುಡ್ಡು ತಿನ್ನುವುದಂದರೆ ನನಗಂತೂ no, I am so sorry. ಅದ್ರ ಬಗ್ಗೆ ನಾನು ಪ್ರತಿಕ್ರಿಯೆ ಮಾಡೋಕ್ಕಾಗಲ್ಲ, ನಾನು ಕೊಡೋಕ್ಕೆ ಹೋಗಲ್ಲ.
ಸರ್, ಇತ್ತೀಚಿನ ದಿನಗಳಲ್ಲಿ ಪ್ರತಿಯೊಂದು ಸಹಕಾರಿ ಸಂಘದಿಂದ ಹಿಡಿದು ಪ್ರತಿ ಚುನಾವಣೆಗೂ ಸಹ ರಾಜಕೀಯ ಬೆಸುಗೆ ಆಗ್ತಾ ಇದೆ. ಇದಕ್ಕೆ ಸಂಬಂಧಿಸಿ ತಾವೇನು ಪ್ರತಿಕ್ರಿಯೆ?
ನಾನು ಅದೇ ಹೇಳಿದ್ದು. ಇವಾಗ ಏನಾಗುತ್ತೆ ಅಂದರೆ, ಇವಾಗ ತಾಲೂಕು ಬೋರ್ಡು ಇದೆ, ಜಿಲ್ಲಾ ಪಂಚಾಯತಿ ಇದೆ, ಜೆಡ್ ಪಿ ಟಿ ಪಿ ಅದರ ಬಗ್ಗೆ ಎಲೆಕ್ಷನ್ ಮಾಡಿ ನೀವು ಬೇಡ ಅನ್ನಲ್ಲ. ಯಾಕಂದ್ರೆ ಅದಕ್ಕೆ ಸಿಂಬಲ್ ಇರ್ತದೆ, ಅದೇ ಒಂಥರ ಓಕೆ, ಅದು it's a purely political elections. ಈ ಮಿಲ್ಕಲ್ಲಿ ದಯವಿಟ್ಟು ರಾಜಕೀಯ ಬೇಡ ಅಂತ ನಾನು ಅವತ್ತು ಹೇಳಿದ್ದು, ಇವತ್ತು ಹೇಳಿದೆ, ಮೊನ್ನೆ ಹೇಳಿದ್ದೀನಿ. ಇನ್ಫ್ಯಾಕ್ಟ್ ಅವತ್ತು ಹೇಳ್ತಾ ಇದ್ದೆ ನಾನು, ಯಾವುದೇ ಕಾರಣಕ್ಕೆ ಇದಕ್ಕೆ ರಾಜಕೀಯ ಬೇಡ ಅಂತ. ಇದನ್ನು ನೀವು ಹೇಳಿದಂಗೆ ಆವಾಗಲೇ ಆವಾಗಲೇ ವ್ಯಾಪಾರ ಸ್ಟಾರ್ಟ್ ಆಗಿಬಿಟ್ಟಿದೆ ಅಂದರೆ ನಿಜವಾಗಿ ನಾನು ವ್ಯಾಪಾರ ಮಾಡಿಲ್ಲ, ನನಗೆ ವ್ಯಾಪಾರ ಯಾವುದಿಲ್ಲ, ಒಂದು ಐಡಿಯಾ ಇಲ್ಲ ನನಗೆ ಎಷ್ಟೆಷ್ಟಾಗಿದೆ ಏನಾಗಿದೆ ಅಂತ. ಹಾಗಾಗಿ ಅದ್ರ ಬಗ್ಗೆ ನಾನು ಹೇಳ್ಬೇಕಾಗಲ್ಲ. ಯಾಕಂದರೆ ವ್ಯಾಪಾರ ಆಗೋಗಿದೆ, ಇದಕ್ಕೆ ರಾಜಕೀಯ ಬಂದಿದೆ ಅಂದರೆ ನಾವು ನಮ್ಮ ಲೈಫಲ್ಲಿ ನಾನು ಯಾವುದೇ ವಿತೌಟ್ ಎಲೆಕ್ಷನ್ ಸಿಂಬಲ್ ಇಲ್ಲದೇ ಇದ್ದರೆ ಯಾವುದಕ್ಕೂ ರಾಜಕೀಯ ಮಾಡಿಲ್ಲ, ಮುಂದೆ ಮಾಡೋಕ್ಕೆ ಹೋಗೋದಿಲ್ಲ. ಅದು ಮಾತು ಹೇಳ್ತೇನೆ ನಾನಷ್ಟು.
ಮತ್ತೊಂದು ತಾಲೂಕಿನಲ್ಲಿ ಇತ್ತೀಚೆಗೆ ನಡೀತಿರುವಂತಹ ಎಲ್ಲ ಹಾಲು ಉತ್ಪಾದಕರ ಸಹಕಾರ ಸಂಘಗಳಲ್ಲಿ ಅತಿ ಹೆಚ್ಚಿಗೆ ಜೆ ಡಿ ಎಸ್ ಪಕ್ಷದಿಂದ ಬೆಂಬಲಿತ ಅಭ್ಯರ್ಥಿಗಳು ಅಧ್ಯಕ್ಷರುಗಳಾಗ್ತಾ ಇದ್ದಾರೆ. ಮುಂದೆ ಬರುವಂತಹ ನಿರ್ದೇಶಕರ ಚುನಾವಣೆ ಇದರ ಪರಿಣಾಮ ಏನಾದರೂ ಅಡ್ಡ ಪರಿಣಾಮ ಬೀರಬಹುದು?
ನಾನು ಅದ್ರ ಬಗ್ಗೆ ನಾನು ನಾನು ಇದೇ ನೋಡೇ ಇಲ್ಲ ನಾನು. ಯಾಕಂದರೆ ಇಲ್ಲಿ ಇಲ್ಲಿ ನಾನು ಆವಾಗ ಹೇಳ್ದಂಗೆ ಇದು J D S, Congress, B J ಪಿನ ಇನ್ನೊಂದ ಮತ್ತೊಂದ ಮಗದೊಂದ ನನಗೆ ಗೊತ್ತೇ ಇಲ್ವಲ್ಲ. ಯಾಕಂದ್ರೆ ಅದೇ ಇರೋದು. ಇವಾಗ ನನ್ನ ಮೂಲ ಎಜೆಂಡಾ ಏನಪ್ಪ ಅಂದರೆ ವಿತೌಟ್ ಪಾಲಿಟಿಕ್ಸ್ ಹೋಗ್ಬೇಕಂತ ನಾನು ಹೇಳ್ತಾ ಇದ್ದೀನಿ. ಈಗ ನೀವೇ ಹೇಳ್ತಾ ಇದ್ದೀರಲ್ಲ, ಹೆಚ್ಚು ಜೆ ಡಿ ಎಸ್ ಬಂದಿದೆ, ಎಷ್ಟು ಇದು ಬಂದಿದೆ ಅಂತ. ನನಗೆ ಅದ್ರ ಬಗ್ಗೆ ನಾನು ನಾನು ಯಾವುದೂ ಮಾಹಿತಿ ತಗೊಂಡೇ ಇಲ್ಲ. ನಾನು ಬೇಕಾದ್ರೆ ನಂಬೋದು ಮಾತ್ರ ನಾನು ಮಾತಾಡ್ಬೋದು ಅಷ್ಟೇ ಬಿಟ್ಟರೆ ಬೇರೆದಕ್ಕೆ ನಾನು ಇನ್ನೂ ನಾನು ಅದ್ರ ಬಗ್ಗೆ ಇನ್ನೂ ಯೋಚನೆ ಮಾಡಿಲ್ಲ. ನೀವು ಹೇಳ್ತಾ ಇದ್ದೀರಾ ಸಾರ್ವಜನಿಕವಾದಂಥ ಪಬ್ಲಿಕ್ಕಲ್ಲೂ ನಾನು ಯಾವತ್ತೂ ನಾನು ಹೋಗಿ ಇಂಥ ನನಗೆ ನಾನು ಇವಾಗ ನೆಕ್ಸ್ಟ್ ನಿಂತ್ಕೊಳ್ತೀರಪ್ಪ ಎಲೆಕ್ಷನ್ಗೆ ಅಂತ ನಾನು ಎಲ್ಲೂ ಪ್ರಸ್ತಾಪವನ್ನು ಮಾಡಿಲ್ಲ. ಅಂಥ ಸಂದರ್ಭ ಎಲ್ಲೂ ನನಗೆ ಬ ಅಬ್ಸ್ ಯಾಕಂದ್ರೆ ನೀವು ಬಂದಿದ್ದಕ್ಕೆ ನಾನು ಮಾತಾಡಿದೆ ಅಷ್ಟೇ ಬಿಟ್ಟರೆ ಅಲ್ಲಿ ಅವಕಾಶ ಸಿಕ್ಕಿಲ್ಲ ಮಾತಾಡೋಕ್ಕೆ. ನಾನು
ಸರ್, ಒಟ್ಟಾರೆಯಾಗಿ ನಿಮ್ಮ ಅಭಿಮಾನಿಗಳು, ಹಿತೈಷಿಗಳು ನೀವು ಕಡಾಖಂಡಿತವಾಗಿ ಚುನಾವಣೆಯಲ್ಲಿ ಸ್ಪರ್ಧಿಸಲೇಬೇಕು ಅನ್ನೋ ಒಂದು ಪ್ರಶ್ನೆ ಉದ್ಭವ ಆದ್ರೆ ತಾವೇನ್ ಮಾಡ್ತೀರಿ ಸರ್?
ಹಂಡ್ರೆಡ್ ಪರ್ಸೆಂಟು ನಾನು ಜನ ಅಭಿಪ್ರಾಯ ತಲೆಬಾಗಲೇಬೇಕು, ಆವಾಗ ತೀರ್ಮಾನ ತಗೊಳ್ಳೋಣ ಅಷ್ಟು. ಇವಾಗ ನಾನು it's not my personal opinion, ಪರ್ಸನಲ್ ಒಪಿನಿಯನ್ ನಾನು ಹೇಳೋಕ್ಕಾಗಲ್ಲ. ಸಾರ್ವಜನಿಕವಾಗೆಲ್ಲ ಬಂದು ನಮ್ಮ ಲೀಡರ್ಸು, ನಮ್ಮ ಹುಡುಗರು, ವೆಲ್ ವಿಶರ್ಸು, ನಮ್ಮ ಆಲಂಗ ಫ್ಯಾಮಿಲಿ ವೆಲ್ ವಿಶರ್ಸ್ ಇದ್ದು ಹಣ ಡೈರಿ ಅನ್ನೋದು ಮಟ್ಟ ತಗೊಂಡ್ಬರ್ಬೇಕು ಅಂತ ಏನಾದ್ರು ಅಭಿಲಾಷೆ ಇದ್ದರೆ ಆವತ್ತು ಯೋಚನೆ ಮಾಡ್ತೀನಿ, ಬಿಟ್ಟು ಸದ್ಯಕ್ಕೆ ಯಾವುದೂ ಇಲ್ಲ.